ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ ಶೇರ್ ಮಾಡಿ. ಸೊ ನಾನಿವತ್ತು ಮಾಡ್ತಾಯಿದ್ದೇನೆ ಕ್ರ್ಯಾಬು, ಇಲ್ಲಾದ್ರಿ ಏಡಿ, ಇಲ್ಲಾದ್ರಿ ಕುರ್ಲಿ. ಒಬ್ಬೊಬ್ಬರು ಒಂದೊಂದು ಹೆಸರು ಉಂಟದದ್ದು. ಸೊ ನನಗೆ ಎಷ್ಟು ಹೆಸರು ಬರುತ್ತೆ ಅಷ್ಟು ನಾನು ಹೇಳಿದ್ದೇನೆ. ಯಾರಿಗೆ ಇಷ್ಟ ನೋಡಿ ಏಡಿ, ಅವರು ಈ ಥರ ಗ್ರೇವಿ ಮಾಡಿ ಮನೆಯಲ್ಲಿ ಮಾಡಿಕೊಡಿ, ತುಂಬಾ ಸೂಪರ್ ಟೇಸ್ಟಿಯಾದ ಒಂದು ಗ್ರೇವಿ ಸಿಗುತ್ತೆ. ಸೊ ನೋಡಿ, ನಾನು ಮಸಾಲೆ ರೆಡಿ ಮಾಡ್ತಾಯಿದ್ದೇನೆ ನೋಡಿ. ಒಂದು ಪ್ಲೇಟಲ್ಲಿ ನಾನು ಮಸಾಲೆ ತಗೊಂಡಿದ್ದೇನೆ. ನೀರುಳ್ಳಿ ಎರಡು, ಸ್ವಲ್ಪ ಒಂದು ನಾಲ್ಕೈದಾರು ಬೆಳ್ಳುಳ್ಳಿ, ಒಂದು ಖಾರ ಬೇಕಷ್ಟು ಮೆಣಸು, ಸ್ವಲ್ಪ ಹಳದಿ, ಒಂದು ತುಂಡು ಶುಂಠಿ, ಜೀರಿಗೆ, ಸಾಸಿವೆ, ಕೊತ್ತಂಬರಿ, ಇದು ಕೊತ್ತಂಬರಿ ಸೊಪ್ಪು. ಸೊ ಇದನ್ನು ಬೇರೆಯೇ ಪೇಸ್ಟ್ ಮಾಡಿ ನೋಡಿ. ತೆಂಗಿನಕಾಯಿ, ಟೊಮೆಟೊ ಇದನ್ನು ಬೇರೆಯೇ ಪೇಸ್ಟ್ ಮಾಡಿ, ಇಬ್ಬರನ್ನು ಬೇರೆ ಬೇರೆ ಪೇಸ್ಟ್ ಮಾಡಿ ಇಡಿ, ರುಬ್ಬಿಕೊಂಡು ಇಡಿ, ಸಣ್ಣ ರುಬ್ಬಿ. ಓಕೆ, ಮೆಣಸನ್ನು ತೆಂಗಿನಕಾಯಿಯನ್ನು ಬೇರೆ ಬೇರೆ ರುಬ್ಬಿದರೆ ಆಯಿತು. ಸೊ ಒಂದು ಪಾತ್ರೆ ಇಟ್ಟಿದ್ದೀನಿ. ಆ ಪಾತ್ರೆಗೆ ನಾನು ಹಾಕ್ತಾಯಿದ್ದೀನಿ ಎಣ್ಣೆ. ನಿಮಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಬೋದು. ನಾನು ಹಾಕ್ತಾಯಿದ್ದೀನಿ ನೋಡಿ, ಒಂದು ಮೂರು ನಾಲ್ಕು ಚಮಚದಷ್ಟು ಎಣ್ಣೆ ಉಂಟು. ಅದು ಬಿಸಿ ಆಗ್ತಾ ಬರುವಾಗ ನಾವು ಮೆಣಸು ರುಬ್ಬಿದೆ ಅಲ್ವಾ, ಮೆಣಸು, ನೀರುಳ್ಳಿ, ಕೊತ್ತಂಬರಿ ಎಲ್ಲ, ಅದನ್ನು ನಾವು ಅದಕ್ಕೆ ಹಾಕಬೇಕು. ತುಂಬ ಒಳ್ಳೆಯಾಗಿ ಫ್ರೈ ಮಾಡಬೇಕು. ನೋಡಿ ಎಷ್ಟು ಒಳ್ಳೆ ಏಡಿದು ಕರಿಯಾಗುತ್ತೆ ಅಂದರೆ ಗ್ರೇವಿ, ಅದು ಸ್ಮೆಲ್ಲೇ ನೋಡಿ ತಿನ್ನಲಿಕ್ಕೆ ಆಸೆ ಆಗುತ್ತೆ, ಅಷ್ಟೊಂದು ಸ್ಮೆಲ್ ಇರುತ್ತೆ. ನನ್ನ ಹಸ್ಬೆಂಡ್ ಮೊಬೈಲ್ ಇಟ್ಕೊಂಡಿದ್ದಾರೆ, ನಾ ಮಾಡುವಾಗ ಅವರು ಹೇಳ್ತಾ ಇದ್ದಾರೆ, ಲಾಸ್ಟ್ ಲಾಸ್ಟಿಗೆ ಅವರು ಎಷ್ಟು ಒಳ್ಳೆ ಸ್ಮೆಲ್ ಬರ್ತಾ ಉಂಟು ಅಂತ. ಸೊ ನನ್ನ ಹಸ್ಬೆಂಡ್ ಏಡಿ ತಿನ್ನಲ್ಲ, ಅದನ್ನೊಂದು ಸ್ಮೆಲ್ ನೋಡಿ ಅವರು ನಿನ್ನೆ ನೈಟ್ ತಿಂದರು ಏಡಿ, ಅಷ್ಟು ಒಳ್ಳೆ ಟೇಸ್ಟಿ ಆಗುತ್ತೆ. ಒಂದು ಚಮಚದಷ್ಟು ಹಾಕ್ತಿದ್ದೆ ನಾನು ತುಪ್ಪ. ತುಪ್ಪ ಹಾಕಲೇಬೇಕು, ಆವಾಗ ಒಂದು ಟೇಸ್ಟ್ ಕೊಡುತ್ತೆ, ತುಂಬಾ ಟೇಸ್ಟ್ ಕೊಡುತ್ತೆ. ತುಪ್ಪ ಹಾಕಿ ನೋಡಿ ಆಯಿತಾ, ಒಂದೇ ಚಮಚ ಸಾಕು. ಒಂದು ಒಳ್ಳೆ ಎಲ್ಲ ಹಸಿ ನಾವು ಹಾಕಿದೆ ಅಲ್ವಾ, ಮೆಣಸು, ನೀರುಳ್ಳಿ ಎಲ್ಲ, ಅದು ಒಳ್ಳೆ ಫ್ರೈ ಆಗಬೇಕು. ಯಾಕಂದರೆ ಎಲ್ಲ ಹಸಿ ವಾಸನೆ ಹೋಗಬೇಕು, ಕಲರ್ ಚೇಂಜ್ ಆಗ ಬರುತ್ತೆ, ಮತ್ತು ಒಂದು ಸ್ಮೆಲ್ ಒಳ್ಳೆ ಸ್ಮೆಲ್ ಕೊಡುತ್ತೆ. ಸೊ ಹಾಗೆ ಆಗಿ ಒಳ್ಳೆ ಫ್ರೈ ಆಗಲಿ, ಬೇಗನೂ ಆಗುತ್ತೆ, ಕೆಲಸ ಏನು ಜಾಸ್ತಿ ಇಲ್ಲ ಇದಕ್ಕೆ. ಅದು ರೈಸೂ ತುಂಬ ಒಳ್ಳೆ ಹೊಟ್ಟೆಗೆ ಹೋಗುತ್ತೆ, ಅಷ್ಟು ಒಳ್ಳೆ ಆಗುತ್ತೆ. ನನ್ನ ಹಸ್ಬೆಂಡ್ ತಿನ್ನಲ್ಲ ಅಂತ ಹೇಳಿ ಏಡಿ ತಗೊಂಡು ಬರ್ತಾ ಇರಲಿಲ್ಲ, ನನಗೆ ಇಷ್ಟ ಏಡಿ, ಅದಕ್ಕೆ ನನ್ನ ಹಸ್ಬೆಂಡ್ ತಗೊಂಡು ಬಂದು ಕೊಟ್ಟರು. ಚಿಕ್ಕ ಚಿಕ್ಕ ಏಡಿ, ಬಟ್ ಈ ಈ ಟೈಮಲ್ಲಿ ಮಾಂಸ ಇರುವುದಿಲ್ಲ ಅಂತೆ, ನನಗೆ ಗೊತ್ತಿರಲಿಲ್ಲ. ಇದು ನೋಡಿ ಚಿಕ್ಕ ಚಿಕ್ಕ ಏಡಿ ತಂದಿದ್ದಾರೆ. ಅದರ ದೊಡ್ಡ ದೊಡ್ಡ ಏಡಿದ್ರೆ ಇನ್ನೂ ಒಳ್ಳೆ ಟೇಸ್ಟ್ ಕೊಡ್ತದೆ, ಯಾಕಂದರೆ ಅದರಲ್ಲೂ ಮಾಂಸ ಎಲ್ಲ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಇದರಲ್ಲಿ ಮಾಂಸ ಎಂತ ಇರಲಿಲ್ಲ. ಸೊ ನಾನು ನಿಮಗೆ ತೋರಿಸ್ಗೋಸ್ಕರ ನೋಡಿ ಈ ಥರ ಮತ್ತು ನನಗೆ ಒಂದು ಕಮೆಂಟು ಬಂದಿತ್ತು ಫಸ್ಟು ನಾನು ಯೂಟ್ಯೂಬ್ ಮಾಡುವಾಗ ಸ್ಟಾರ್ಟಿಂಗ್ ಏಡಿಯನ್ನು ಕರಿ ತೋರಿಸಿ ಅಂತ ಗ್ರೇವಿ. ನೋಡಿ, ಇದನ್ನು ನಾವು ಈಗ ಹಾಕಿದರೆ ಆಯಿತು. ಏಡಿಯನ್ನು ಮಸಾಲೆಗೆ ಒಳ್ಳೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ ಮಿಕ್ಸರಲ್ಲಿ ತೊಳೆದು ಅದೇ ಮಿಕ್ಸರ್ ಪಾತ್ರೆಯಲ್ಲಿ ಒಂದು ಬಾಯ್ಲ್ ಬರಲಿ, ಸ್ವಲ್ಪ ಬೇಯಲಿ, ಒಂದೇ ಒಂದು ಬಾಯ್ಲ್ ಬಂದರೆ ಸಾಕು. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಉಪ್ಪು. ಮುಚ್ಚಿಡ್ತೇನೆ ನಾನು ಇವಾಗ, ಬಾಯ್ಲ್ ಬರಲಿ. ನೋಡಿ, ಮತ್ತೆ ನಾನು ತೆಗಿತಾ ಇದ್ದೇನೆ, ಬಾಯ್ಲ್ ಬಂದಿದೆ. ಈಗ ಒಂದು ಸ್ಮೆಲ್ ಬರುತ್ತೆ, ಒಳ್ಳೆ ಖುಷ್ಬು ಖುಷ್ಬು ಆಗುತ್ತೆ. ಆವಾಗ ನಾನು ಹಾಕ್ತಾ ಇದ್ದೇನೆ ತೆಂಗಿನಕಾಯಿ ರುಬ್ಬಿದ್ದು ಹಾಕ್ತಾ ಇದ್ದೇನೆ. ತೆಂಗಿನಕಾಯಿ ಮತ್ತು ಟೊಮೆಟೊನ್ನು ರುಬ್ಬಿದ್ದು ಪೇಸ್ಟ್ ಮಾಡಿದ್ದು, ಸಣ್ಣಾಗಿ ಪೇಸ್ಟ್ ಮಾಡಿ, ಓಕೆನಾ. ಮತ್ತು ಅದಕ್ಕೆ ನಾವು ಮಿಕ್ಸ್ ಮಾಡಿದರೆ ಆಯಿತು. ನಿಮಗೆ ಸ್ವಲ್ಪ ದಪ್ಪನೇ ಇರಲಿ, ತೆಳು ಮಾಡಬೇಡಿ ಗ್ರೇವಿ. ತೆಳು ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ, ಒಳ್ಳೆಯದಾಗಲ್ಲ. ರೈಸಿಗೆ ಚಪಾತಿಗೆಲ್ಲ ಸೂಪರಾಗುತ್ತೆ. ರೈಸಿಗೆ ಹೇಳೋದು ಬೇಡ, ಅಷ್ಟೊಂದು ಟೇಸ್ಟ್ ಕೊಡುತ್ತೆ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಇಡಿ. ಸ್ವಲ್ಪ ನೀರು ಬೇಕಾದರೆ ಹಾಕ್ಬೋದು. ಬಾಯ್ಲ್ ಮಾಡಿ ಬಂದ ಮೇಲೆ ನೋಡಿ ಎಷ್ಟು ದಪ್ಪ ಆಗಿದೆ ಅಂತ. ಈಗ ಉಪ್ಪು ಎಲ್ಲ ನೋಡಿ, ನಾನು ಸ್ವಲ್ಪ ನೀರು ಹಾಕಿದೆ, ಯಾಕಂದರೆ ನನಗೆ ದಪ್ಪ ಗ್ರೇವಿ ಬೇಕಿತ್ತು, ತೆಳು ಅಲ್ಲ. ಇದು ಸ್ವಲ್ಪ ದಪ್ಪ ಇಟ್ಟರೆ ಒಳ್ಳೆಯದಾಗೋದಲ್ವಾ. ಅದರ ಮೇಲೆ ನಾನು ಸ್ವಲ್ಪ ಹಾಕ್ತಾ ಇದ್ದೇನೆ ಬೇಸೊಪ್ಪು. ಇದು ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಸ್ಕಿಪ್ ಮಾಡ್ಬೋದು. ನನಗೆ ಎಲ್ಲ ಪದಾರ್ಥಕ್ಕೆ ಬೇಸೊಪ್ಪು ಬೇಕೇ. ಮತ್ತು ನೋಡಿ ಅದಕ್ಕೆ ಹಾಗೆ ನೋಡಿ ಬಾಯ್ಲ್ ಬಂದು ಈಗ ನಾನು ಗ್ಯಾಸನ್ನು ಆಫ್ ಮಾಡ್ತೇನೆ. ನೋಡಿ ಇಷ್ಟು ಬಾಯ್ಲ್ ಬಂದು ಸ್ವಲ್ಪ ಇಡ್ತೇನೆ, ಮತ್ತು ಆಫ್ ಮಾಡ್ತೇನೆ. ನಿಮಗೆ ತೋರಿಸ್ಕೋಸ್ಕರ ನೋಡಿ ನಾನು ಇಷ್ಟು ದಪ್ಪ ಇಟ್ಕೊಂಡಿದ್ದೇನೆ. ಒಂದು ಹತ್ತು ನಿಮಿಷ ಬಿಟ್ಟು ಬಿಟ್ಟು ಇನ್ನೊಂದು ಸ್ವಲ್ಪ ದಪ್ಪ ಆಗುತ್ತೆ ಗ್ರೇವಿ. ನೋಡಿದ್ರಲ್ವ, ಬೆಂದಿದೆ ಇದು. ಒಂದು ಒಳ್ಳೆ ಸ್ಮೆಲ್ ಬರುತ್ತೆ, ಅದೇ ಸ್ಮೆಲ್ಲಲ್ಲಿ ಊಟ ಮಾಡುವಂತ ಆಗುತ್ತೆ. ಅಷ್ಟೊಂದು ಟೇಸ್ಟಿನೂ ಇದೆ, ಅಷ್ಟು ಒಳ್ಳೆ ಸ್ಮೆಲ್ ಇದೆ. ಮನೆ ಒಳಗೆಲ್ಲ ಫುಲ್ ಸ್ಮೆಲ್ ಸ್ಮೆಲ್ ಇತ್ತು. ನೋಡಿ ನನ್ನ ಮಸಾಲ ಗ್ರೇವಿ ರೆಡಿ ಆಯಿತು. ನಮ್ಮ ಏಡಿದ್ದು ಗ್ರೇವಿ ರೆಡಿ ಆಯಿತು. ನೋಡಿ ಯಾವ ಥರ ಬಂದಿದೆ, ತಿನ್ನಲಿಕ್ಕೂ ಅಷ್ಟು ಟೇಸ್ಟೂ ಇದೆ. ತಿಂದು ನನಗೆ ಹೇಳಿ ಯಾವ ಥರ ಇತ್ತು ಅಂತ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.